ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗದ್ರಿ? ಹೋಪ್ ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡೇನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಸೊ ನೋಡ್ತಿರುವಂಥ ಎಲ್ಲ ವ್ಯೂವರ್ಸ್ಗೆ ಮೊದಲು ಗುಡ್ ಮಾರ್ನಿಂಗ್. ಇವತ್ತಿನ ಡೇ ವ್ಲಾಗ್ನ ಈಗ ಮಾರ್ನಿಂಗ್ ಸ್ಟಾರ್ಟ್ ಮಾಡಕ್ಕಂತೀನಿ. ಆಲ್ರೆಡಿ ಈಗ ನಾಷ್ಟ ಮಾಡೋದಾಗೈತಿ. ಇವತ್ತು ನಾಷ್ಟಕ್ಕೆ ಪುಲಾವ್ ಮಾಡೀನಿ. ಸೊ ಹಸ್ಬೆಂಡ್ ಈಗ ಅರವಿಂದ್ಗೆ ಸ್ವಲ್ಪ ಕಬ್ಬೆಲ್ಲ ಕಟ್ ಮಾಡಿ ಬಾಕ್ಸಿಗೆ ಹಾಕಕ್ಕಂತಿದ್ರು ಸ್ಕೂಲ್ಗೆ. ಕಬ್ಬು ಹಾಕ್ ಪಪ್ಪ ಅಂತಂದು ಹೇಳ್ದ. ಅಂದ್ರೆ ಊರಿಂದ ಬರ್ಬೇಕಾದ್ರೆ ಕಬ್ಬದು ತೊಗೊಂಬಂದಿದ್ವಿ. ಸೊ ಹಂಗೆ ಇದು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಪೀಸ್ ಮಾಡಿ ಬಾಕ್ಸಿಗೆ ಹಾಕಕ್ಕಂತಿದ್ರು. ಅಂದ್ರೆ ಮಕ್ಕಳು ತಿನ್ನಕ್ಕೆ ಚೆನ್ನಾಗಿ ಅನಿಸ್ತೈತಿ ಮಕ್ಕಳಿಗೆ. ಸೊ ನಾನು ಈಗ ರೊಟ್ಟಿ ಮಾಡೋಕ್ಕೂ ಎಲ್ಲ ಜಿಗಿ ಹಾಕಿ ಇಟ್ಟೇನಿ. ಸೊ ಅರುಣ್ ಈಗ ರೆಡಿಯಾಗಿ ಕುಂತಾನ. ಸೊ ನೋಡ್ತಾ ಇರ್ಬೋದು, ಯೂನಿಫಾರ್ಮ್ ಅದ ಹಾಕ್ಕೊಂಡು. ದೇವ್ರಿಗೆ ನಮಸ್ಕಾರ ಮಾಡಿ ಅಂತಂದು ಕೇಳಕ್ಕಂತಿದ್ದೆ, ನಮಸ್ಕಾರ ಮಾಡಿಲ್ಲ ಅಂತಂದು ಹೇಳ್ದೆ. ಸ್ನಾನ ಮಾಡಿದ ಕೂಡಲೇ ಫಸ್ಟ್ ದೇವ್ರಿಗೆ ಹೋಗಿ ನಮಸ್ಕಾರ ಮಾಡು ಅಂತಂದು ಹೇಳಿರ್ತೀನಿ. ಮರ್ತಂಗ ಕುಂತ ನೋಡ್ರಿ, ಹೋಗಿ ನಮಸ್ಕಾರ ಮಾಡ್ಕೊಂಬ ಫಸ್ಟ್ ಅಂತಂದು ಹೇಳಿದೆ. ಸೊ ಈಗ ನೋಡ್ರಿ, ದೇವ್ರಿಗೆ ನಮಸ್ಕಾರ ಮಾಡ್ಕೊಳಕಂತನ. ದೇವ್ರಿಗೆ ದೀಪ ಹಚ್ಚಪ್ಪ ಅಂತಂದ್ರ ದೀಪ ಹಚ್ಚೋಗ ಒಂದಿಷ್ಟು ಕಡ್ಡಿ ಕೊರ್ದು ಒಗ್ದಿರ್ತಾನ ನೋಡ್ರಿ. ದೀಪ ಹಚ್ಚಕ್ಕನ ಬರಂಗಿಲ್ಲ. ಜೇಜಿ ಮಾಡಿದ್ರಿ? ಏನ್ ಕೇಳ್ಕೊಂಡು ಜೇಜಿದ್ರ?
ವಿದ್ಯೆ ಬುದ್ಧಿ ಕೊಡಪ್ಪ ಅಂದೇನ?
ವಿದ್ಯೆ ಬುದ್ಧಿ ಕೊಡಪ್ಪ, ನನ್ನ ಶಾನ್ಯವನ್ ಮಾಡು, ಆರೋಗ್ಯದಿಂದ ಇಡು ಅಂತ ಕೇಳ್ಕೋಬೇಕು. ಏನ ಅರವಿಂದ?
ಪಪ್ಪ, ದೇವ್ರಕ್ಕ ದೇವ್ರಿನ ರೂಪದೊಳಗೆ ಯಾಕೆ ಬರಂಗಿಲ್ಲ?
ದೇವ್ರಾಕ ದೇವ್ರ ರೂಪದಾಗ ಬರಲ್ಲ.
ಮನುಷ್ಯರ ರೂಪದಾಗ ಬರ್ತಾರ, ಅವ್ರಿಗೆ ಹೆಲ್ಪ್ ಮಾಡ್ಬೇಕು. ಯಾರಿಗಾರ ಸ್ವಲ್ಪ ತೊಂದರೆ ಐತೆ ಅಂದಾಗ ಅವ್ರಿಗೆ ಹೆಲ್ಪ್ ಮಾಡ್ತಿರ್ಬೇಕು.
ಹಂಗ್ಯಾಕ್ ಬರ್ತಾರು?
ಮತ್ತು ಹಂಗೆ ಅವರೇ ದೇವರು, ಮನುಷ್ಯರೇ ದೇವರು, ಮನುಷ್ಯರ ರೂಪದಾಗ ಬಂದಿರ್ತಾರ ದೇವರು.
ಇಡಿ.
ಅದಕ್ಕೆ ಮಾನವೀಯತೆ, ಮತ್ತೊಬ್ರಿಗೆ ಹೆಲ್ಪ್ ಮಾಡ್ಲಿ ಅಂದ್ರೆ ಏನು ಅವನ ಹತ್ರ ಮಾನವೀಯತೆ ಇಲ್ಲ ನೋಡು ಅಂತಾರಲ್ಲ, ಅದಕ್ಕೆ.
ಒಳ್ಳೆತನ ಇಲ್ಲ ನೋಡು.
ಒಳ್ಳೆತನ ಇಲ್ಲ.
ಎಷ್ಟು ಕೆಟ್ಟದ ನೋಡು.
ಹಾ ಅಂತ ಬೈತಾರ.
ಬೈತಾರ. ಆಮೇಲೆ
ಮತ್ತೊಬ್ರಿಗೆ ಹೆಲ್ಪ್ ಮಾಡ್ತಿರ್ಬೇಕು.
ಚಲೋ ಆಗೈತಿರಣ್ಣ ಪಲಾವ್?
ನಾಂದೇನೆ ದೇವ್ರಿನ ರೂಪದೊಳಗೆ ಯಾಕೆ ಬರಂಗಿಲ್ಲ?
ದೇವ್ರು ಆ ರೂಪದಾಗ ಬರಲ್ಲ, ಮನುಷ್ಯ.
ದೇವರು ದೇವ್ರ ರೂಪದಾಗ ಬಂದ್ರೆ ಇಲ್ಲೇ ದೇವ್ರ ಅದಾರಂತ ಎಲ್ಲರೂ ಅವನ್ನ ಹಿಡ್ಕೊಳಕ್ ಹೋಗ್ಬಿಡ್ತಾರ. ಅವ್ನ್ ಬಿಡುದೇ ಇಲ್ಲ, ಮನ್ಯಾಗ ತಂದು ಇಟ್ಕೊಂಡ್ಬಿಡ್ತಾರ.
ಏನ್ ಕ್ವಶನ್ ಕೇಳ್ತಾನ ನೋಡು. ಆ ದೇವ್ರ ಫೋಟೋದಾಗ ಅದಲ್ಲ, ಹಂಗ ಬರ್ಬೇಕ ನಿನಗ? ಅದ ವಿಷಯ ಹಾಕೊಂಡ ಆಕ್ಟಿಂಗ್ ಮಾಡ್ತಿರ್ತಾರಲ್ಲ, ರೋಡ್ನಾಗ ಎಲ್ಲ ಕಾಸ್ಟ್ಯೂಮ್ ಎಲ್ಲ ಹಾಕೊಂಡ್ ಹೋಗ್ತಿರ್ತಾರಲ್ಲ, ಅವ್ರದವ್ರ ಅವ್ರ ಹೋಗ್ರು ನೋಡ್, ಅವ್ರ ದೇವ್ರ ಅನ್ಕೊಂಡ್ ಹೋದ ನೀವು.
ಹ್ಮ್ ಹ್ಮ್
ದೇವ್ರ ಅದ ರೂಪದಾಗ ಇರ್ತಾರಲ್ಲ ಅಲ್ಲ. ಹಿಂಗ ರಾತ್ರಿ ಹೊತ್ನ್ಯಾಗ ನಿದ್ದೆ ಮಾಡ್ತಿರ್ತದನ, ಹಿಂಗ ರಾತ್ರಿ ಹೊತ್ನ್ಯಾಗ ಹೋಗಿ ದೇವ್ರ ವೇಷ ಹಾಕೊಂಡು ಹಿಂಗ ಆಶೀರ್ವಾದ ಮಾಡೋ ಥರ ಹಿಂಗ ಹೋಗಿ ಇದು ಮಾಡ್ರ, ಹೇ ದೇವ್ರ ಬಂದಿದ್ದ ಅನ್ಸುತ್ತಿಲ್ಲ.
ಈಗ ನಾಟಕನು ಮಾಡ್ತಾರಲ್ಲ ಮಂದಿಗೆ, ದೇವ್ರು ಬಂದತ್ತೆ ದೇವ್ ಬಂದತ್ತೆ ಅಂತ ನಾಟಕ ಮಾಡ್ತಿರ್ತಾರೆ. ದೇವ್ರ ಗಟ್ಟೆನು ದೇವ್ ಬಂದರ ಗಟ್ಟೆನು ನಾಟಕ ಮಾಡ್ತಾರ, ದೇವ್ರು ಬಂದಾಗ ಗಟ್ಟೆ ನಾಟಕನು ಮಾಡ್ತಾರೆ.
ಖರೆ ಯಾವ ಗೊತ್ತನಾಗಲ್ಲ, ಸುಳ್ಳು ಯಾವ್ದು ಅನ್ನೋದು. ಎಸ್ ಫ್ರೆಂಡ್ಸ್, ನೋಡ್ರಿ ಈಗ ರೊಟ್ಟಿ ಮಾಡಕಂತೀನಿ. ಅರವಿಂದ್ ಸ್ಕೂಲಿಗೆ ಹೋದ. ಸೊ ಹೋದ ಕೂಡಲೇ ಮೊದಲ ಜಿಗಿ ಹಾಕೊಂಡು ಇಟ್ಕೊಂಡಿದ್ದೆ. ಅವು ಊಟ ಅದು ತಿನ್ಸು ಮತ್ತು ಸ್ಕೂಲಿಗೆ ಕಳ್ಸೋರಾಗ ಜಿಗಿ ಹಾಕೊಂಡಿದ್ದೆ. ಅರ್ಥ ಮಾಡ್ಕೊಂಡು ಈಗ ರೊಟ್ಟಿ ಮಾಡಕಂತೀನಿ. ಮತ್ತು ಆಕಿನ ಅನ್ವಿತನ ಎಬ್ಸಿನಿ ಈಗ. ಆಕಿ ಏನ್ ಮಾಡಕತ್ತ? ಅನ್ವಿತಾ,
ಓ.
ಏನ್ ಮಾಡಕತ್ತಿ?
ಏನಿಲ್ಲ.
ಹ್ಞೂ, ಎಲ್ಲ ರೆಡಿ ಆಗಿ ಬ್ರಷ್ ಮಾಡು. ಸೊ ನಾನು ನೆಕ್ಸ್ಟ್ ಅನ್ವಿತನ ಸ್ಕೂಲಿಗೆ ರೆಡಿ ಮಾಡಿ ಕಳಿಸ್ಬೇಕು ನೋಡ್ರಿ. ರೊಟ್ಟಿ ಮಾಡಕಂತೀನಿ. ರೊಟ್ಟಿ ಒಯ್ತಾಳೋ ಪಲಾವ್ ಒಯ್ತಾಳೋ, ಇವತ್ತು ನಾಷ್ಟಕ್ಕೆ ಪಲಾವ್ ಮಾಡೈತಿ.
ಓಪನ್ ಮಾಡ್ಕೊ.
ಏನು ಮೇಲ್ ಸುದ್ದ.
ಪಿನ್ ನೋಡಿ, ಪಿನ್ ಪಿನ್.
ಹ್ಮ್.
ಪಿನ್ ಚುಚ್ಬೇಕಾದಾಗ. ಸೊ ಈಗ ಇನ್ಮ್ಯಾಗ ಅನ್ವಿತಾ ಸ್ಕೂಲಿಗೆ ರೆಡಿ ಆಗ್ತಾಳೆ ನೋಡ್ರಿ. ಹಾಸಿಗೆ ಅದು ಮಡ್ಚಿ ಕಸ ಅದು ಗುಡಿಸಿ ರಂಗೋಲಿದು ಹಾಕ್ತಾಳೆ. ನಾನೀಗ ರೊಟ್ಟಿ ಅಂತೂ ಮಾಡಾಕಂತೀನಿ. ಸುಮಾರು ಬ್ಲಾಗ್ನಾಗ ನಾನು ಜೋಳದ ರೊಟ್ಟಿ ಹೆಂಗೆ ಮಾಡ್ತೀನಿ ಅಂತಂದು ತೋರಿಸ್ಕೊಟ್ಟೇನಿ. ಸೊ ನೋಡಿಲ್ಲ ಅಂತಂದ್ರೆ ನನ್ನ ಚಾನಲ್ ಒಳಗೆ ಹೋಗಿ ಚೆಕ್ ಮಾಡಿರಿ. ಸೊ ಸುಮಾರು ವ್ಲಾಗ್ಸ್ ಅದಾವು, ಹೋಗಿ ಚೆಕ್ ಮಾಡಿದಾಗ ಸಿಗ್ತೈತಿ. ಇಲ್ಲ ಅಂತಂದ್ರೆ ಪ್ಲೇ ಲಿಸ್ಟ್ ಮಾಡೀನಿ, ಪ್ಲೇ ಲಿಸ್ಟ್ನ್ಯಾಗಾರ ಹೋಗಿ ನೋಡಿರಿ. ಸೊ ಅಲ್ಲಿ ಯೂಸ್ಫುಲ್ ವಿಡಿಯೋಸ್ ಅಂತ ಏನ ಪ್ಲೇ ಲಿಸ್ಟ್ ಕ್ರಿಯೇಟ್ ಮಾಡೀನಿ. ಸೊ ಅದ್ರೊಳಗೆ ನಿಮ್ಗೆ ಸಿಗ್ಬೋದು. ಸೊ ನಾನು ಹೆಂಗೆ ರೊಟ್ಟಿ ಮಾಡ್ತೀನಿ ಅಂತಂದು ಕಂಪ್ಲೀಟಾಗಿ ಶೇರ್ ಮಾಡ್ಕೊಂಡೀನಿ, ಬಿಗಿನರ್ಸ್ ಯಾವ ರೀತಿಯಾಗಿ ರೊಟ್ಟಿ ಮಾಡೋದು ಅಂತೇಳಿ. ಸೊ ನಾನು ದೊಡ್ಡವನ್ನ ಮಾಡಿಬಿಡ್ತೀನಿ, ಎಲ್ಲಿ ಸಣ್ಣ ಸಣ್ಣ ಇಟೀಟ ಮಾಡ್ಕೊತ ಕುಂದ್ರದು ಹೊತ್ತಾಗತ್ತ ಅಂತಂದು ಇಟೀಟ ಹಿಟ್ಟು ಹಿಡಿದು ಇಟೀಟ ಮಾಡ್ಕೊತ ಕುಂದ್ರಕ್ಕಾಗಲ್ಲ ನನಗೆ. ದಡ ದಡ ಆಗಬೇಕು ಕೆಲಸಗಳು ಅಂದ್ರೆ ನನ್ನ ಮುಂದೆ ಮತ್ತು ನಾನು ಎಲ್ಲ ಅರ್ಬಿ ಹೊಲಿವು ಇರ್ತಾವೆ, ಎಡಿಟಿಂಗ್ ಇರ್ತೈತಿ, ವಿಡಿಯೋ ಮಾಡ್ಕೊಳೋದು ಇರ್ತೈತಿ. ಸೊ ಹಾಗಾಗಿ ಸ್ವಲ್ಪ ಸ್ವಲ್ಪ ಜಾಸ್ತಿನೇ ಹಿಟ್ಟು ಹಿಡಿದು ದೊಡ್ಡ ದೊಡ್ಡ ಮಾಡಿಬಿಡ್ತೀನಿ. ಸೊ ಅದು ನಾನು ಈಗ ನೋಡ್ರಿ ಶೇವಿಂಗ್ ಮಾಡ್ಕೊಳಕ್ಕಂತಾರ. ಆ್ಯಂಡ್ ಈಗ ನೆಕ್ಸ್ಟ್ ಮನೆ ಕೆಲಸ ಎಲ್ಲ ಮುಗಿದಿಂದನ ವ್ಲಾಗ್ ಕಂಟಿನ್ಯೂ ಮಾಡಿ ನೋಡಿರಿ. ರೊಟ್ಟಿ ಮಾಡೋದೆಲ್ಲ ಆಯಿತು, ಕಿಚನ್ ಕೌಂಟ್ರೆಲ್ಲ ಕ್ಲೀನ್ ಮಾಡಿಕೊಂಡೆ ನೋಡಿರಿ. ಮುಂಜಾನೆ ನಾಷ್ಟಕ್ಕೆ ಪಲಾವ್ ಮಾಡಿದ್ದೆ ಇವತ್ತು. ಹಸಿಮೆಣ್ಸಿನ್ಕಾಯಿ ಇರಲಿಲ್ಲ, ಸೊ ಅಚ್ಕಾರದ ಪುಡಿನ ಹಾಕಿನ ಇವತ್ತು ಪಲಾವ್ ಮಾಡೀನಿ. ಯಾವುದೇ ರೀತಿ ಮಸಾಲೆನೂ ರುಬ್ಬಿ ಹಾಕಿಲ್ಲ, ಹಂಗೆ ಮಾಡೀನಿ. ಸೊ ಇದು ಒಂದು ರೀತಿ ಟೇಸ್ಟ್ ಬೇರೆ ಕೊಡುತ್ತೆ ಅಂತಂದು ಹೇಳ್ಬೋದು. ಹಾಗೂ ಮಾಡಿರ್ತೀನಿ, ಹಾಗೂ ಮಾಡಿರ್ತೀನಿ. ಆ್ಯಂಡ್ ಈಗ ದೇವ್ರಿಗೆ ದೀಪನೂ ಹಚ್ಚಿದ್ದಾಯ್ತು, ಸ್ನಾನನೂ ಆಯಿತು.
ನೋಡ್ತಾ ಸಿಂಪಲ್ ಆಗಿರ್ತೈತಿ ನಮ್ಮ ಮನೆಯೊಳಗೆ ಪೂಜೆ. ಸೊ ನಾಷ್ಟ ಮಾಡಿದ್ದನ್ನು ಆಯಿತು ನೋಡ್ರಿ. ಕಂಪ್ಲೀಟ್ ಮನೆ ಕೆಲಸ ಎಲ್ಲ ಮುಗೀತು. ಬಟ್ಟೆ ತೊಳೆದ್ರಿಂದ ಹಿಡಿದು, ಈಗ ಕ್ಲೀನಿಂಗಿಂದ ಹಿಡಿದು, ಬಾಂಡೆ ಎಲ್ಲ ತೊಳೆದ್ರಿಂದ ಹಿಡಿದು ಎಲ್ಲ ಪೂರ ಮನೆ ಕೆಲಸ ಎಲ್ಲ ಮುಗೀತು. ಆ್ಯಂಡ್ ಈಗ ನೋಡ್ರಿ ರೆಡಿ ಹಾಕಂತೀನಿ. ಒಂದು ಸ್ವಲ್ಪ ಹೊರಗೆ ಹೋಗೋದೈತಿ. ಸೊ ಅದ್ರ ಸಲುವಾಗಿ ರೆಡಿ ಹಾಕಂತೀನಿ. ತಲೆ ಅದು ಬಾಚ್ಕೊಂಡು ಹಾಕಂತಿದ್ದೆ, ಯಾಕೋ ಸ್ಕಿನ್ ಎಲ್ಲ ಡ್ರೈ ಅನ್ಸಕ್ಕಂತಿದ್ದು ಕೈಯೆಲ್ಲ. ಸೊ ಮಾಯ್ಶ್ಚರೈಸರ್ ಅಪ್ಲೈ ಮಾಡೋಣ ಅಂತಂದು ಅಪ್ಲೈ ಮಾಡ್ಕೊಳಕಂತೀನಿ. ಈ winter ಸೀಸನ್ನೇ ಮಾತ್ರ ನಾನು ಮಾಯ್ಶ್ಚರೈಸರ್ ಅದು ಅಪ್ಲೈ ಮಾಡ್ಕೊಳ್ಳೋದು ಕೈಗಳಿಗೆ. ಇನ್ನು ಫೇಸಿಗೆ ಬಂದು ಡೈಲಿ ಅಪ್ಲೈ ಮಾಡ್ತೀನಿ. ಒಂದು ಸ್ವಲ್ಪ ಜಾಸ್ತಿ ಡ್ರೈ ಸ್ಕಿನ್ ಅಂತಲೇ ಹೇಳ್ಬೋದು. ಈ winter ಸೀಸನ್ ಬಂತು ಅಂತಂದ್ರೆ ನನಗಂತೂ ದೊಡ್ಡ ತಲೆನೋವು ನೋಡ್ರಿ. ನನ್ನ ಸ್ಕಿನ್ನ ಮಾಯ್ಶ್ಚರ್ ಆಗಿ ಇಟ್ಕೊಳ್ಳೋದು. ಒಮ್ಮೊಮ್ಮಂತೂ ಒಡ ಚಿಪ್ಪಾಡಾಗಿರ್ತಾವು. ಹಿಂಗೇನು ನಾನು skin care ಮಾಡ್ಕೊಳ್ಳಿಲ್ಲ ಅಂತ ಅಂದ್ರೆ ಲಿಪ್ಸ್ ಆಗಿರ್ಬೋದು, ಫೇಸ್ ಆಗಿರ್ಬೋದು, ಕೈ ಆಗಿರ್ಬೋದು. ಫೇಸ್ ಅಂತೂ ಫೇಸ್ ವಾಶ್ ಮಾಡ್ಕೊಂಡಿದ ತಕ್ಷಣ ಡ್ರೈ ಡ್ರೈ ಅನ್ನೋ ಥರ ಫೀಲ್ ಆಗ್ತೈತಿ. ಈ ದಿನದಾಗಂತೂ ಇನ್ನೂ ಹೆಚ್ಚಾಗುತ್ತಂತಲೇ ಹೇಳ್ಬೋದು. ಫೇಸ್ಗದು ಡೈಲಿ ಅಪ್ಲೈ ಮಾಡ್ತೀನಿ. ಇವತ್ತು ಹೊರಗದು ಹೊಂಟೇನಲ್ಲ, ಸೊ ಆ ಗಾಳಿಗೆ ಇನ್ನೂ ಕೈಯೆಲ್ಲ ಒಡೆದಂಗೆ ಆಗ್ತಾವು ಮತ್ತು ಅಂತೇಳಿ ಸೊ ಮಾಯ್ಶ್ಚರೈಸರ್ ಅಪ್ಲೈ ಮಾಡಿಕೊಂಡು ಹೋಗೋಣ ಅಂತ ಅಂದು ಹಚ್ಕೊಳಕಂತೀನಿ. ಡೇ ಟೈಮ್ನಾಗ ಮಾತ್ರ ನಾನು ಮಾಯ್ಶ್ಚರೈಸರ್ ಅಪ್ಲೈ ಮಾಡ್ಕೊಳ್ಳೋದು. ಇನ್ನು ನೈಟ್ ಟೈಮ್ನಾಗ ಆಯಿಲ್ ಅಪ್ಲೈ ಮಾಡ್ತೀನಿ ನೋಡಿರಿ. ಅವಾಗಿನ್ನೂ ನಮ್ಮ ಸ್ಕಿನ್ ಜಾಸ್ತಿ ಮಾಯ್ಶ್ಚರೈಸರ್ ಆಗಿ ಇರುತ್ತಂತಲೇ ಹೇಳ್ಬೋದು. ಯಾವಾಗಲೂ ಬರೀ ಮಾಯ್ಶ್ಚರೈಸರ್ಗೆ ನಾವು ಅಡಿಕ್ಟ್ ಆಗಬಾರ್ದು. ಸೊ ಹಾಗಾಗಿ ನೈಟ್ ಟೈಮ್ನಾಗ ಆಯಿಲ್ ಅಪ್ಲೈ ಮಾಡ್ಕೊತೀನಿ ಕೈಗೆ, ಫೇಸ್ಗೆ. ಸೊ ಮಕ್ಕಳಂತೂ ಬೆಳಗ್ಗೆನ ಸ್ಕೂಲಿಗೆ ಹೋಗ್ತಾರೆ ಥಂಡಿ ಒಳಗೆ. ಸೊ ಅವ್ರಿಗೂ ಹಚ್ಚಿ ಕಳಿಸ್ತಿರ್ತೀನಿ. ಅರವಿಂದ್ ಅಂತೂ ಇನ್ನೂ ಜಲ್ದಿನ ಹೋಗ್ತಾನೆ ಪಾಪ. ಸೊ ನನಗಂತೂ ಕೆಳಗೆ ಹೋಗಿ ಕಳ್ಸೋಕ್ಕಾಗಂಗಿಲ್ಲ, ಅಷ್ಟು ಥಂಡಿ ಅನ್ನಿಸ್ತಿರ್ತೈತಿ. ಸೊ ಆ ಥಂಡಿ ಒಳಗೆ ನನ್ನ ಮಗ ಹೆಂಗೆ ಹೋಗ್ತಾನೋ ಯಪ್ಪ ಅಂಥೇಳಿ ಅನ್ನಿಸ್ತೈತಿ. ಎಲ್ಲ ಕ್ಯಾಪ್ ಹಾಕಿ, ಸ್ವೆಟ್ರ್ ಹಾಕಿ, ಮಾಯ್ಶ್ಚರೈಸರ್ ಎಲ್ಲ ಅಪ್ಲೈ ಮಾಡಿ ಒಟ್ಟು ಕಳ್ಸಿರ್ತೀನಿ ಬೆಚ್ಚಗೆ ಮಾಡಿ. ಮಕ್ಕಳಂತೂ ಈ ಸೀಸನ್ನಾಗ ಮಾತ್ರ ಎಕ್ಸ್ಟ್ರಾ ಕೇರ್ ಮಾಡಬೇಕು. ದೊಡ್ಡೋರಿಂದ ಹಿಡಿದು ಸಣ್ಣ ಮಕ್ಕಳನ್ನಿಂದ ಹಿಡಿದು ಇನ್ನು ಸಣ್ಣ ಸಣ್ಣ ಬೇಬಿಗಳು ಇರ್ತಾರಂತಂದ್ರಂತೂ ಅವ್ರು ಇನ್ನೂ ಇನ್ನೂ ಜಾಸ್ತಿ ಕೇರ್ ಮಾಡ್ಬೇಕು ನೋಡ್ರಿ. ಆ್ಯಂಡ್ ಈಗ ಮಾಯ್ಶ್ಚರೈಸರ್ ಅಪ್ಲೈ ಮಾಡ್ಕೊಂಡಿದ್ದಾಯಿತು. ಸೊ ಈಗ ಸನ್ಸ್ಕ್ರೀನ್ ಹಚ್ಚಕಂತೀನಿ. ಹೊರಗೆ ಹೊಂಟಿನಲ್ಲ, ಹೊರಗೆ ಹೊಂಟ್ರೆ ಮಾತ್ರ ನಾನು ಸನ್ಸ್ಕ್ರೀನ್ ಹಚ್ಚೋದು. ಮನ್ಯಾಗಿದ್ರೆ ಸನ್ಸ್ಕ್ರೀನ್ ಅದು ಹಚ್ಚಂಗಿಲ್ಲ. ಆ್ಯಕ್ಚುಲಿ ಸನ್ಸ್ಕ್ರೀನ್ ಡೈಲಿ ಯೂಸ್ ಮಾಡ್ಬೇಕಂತ ಮನ್ಯಾಗಿದ್ರು. ಸೊ ಬಟ್ ನಾನು ಹೊರಗೆ ಹೊಂಟ್ರೆ ಅಷ್ಟೇ ಸನ್ಸ್ಕ್ರೀನ್ ಹಚ್ಕೊತೀನಿ ನೋಡಿರಿ. ಸೊ ಈಗ ರೆಡಿಯಾಗಿ ಹೊರಗೆ ಹೊಂಟೆ. ಸೊ ನಾನು ಹಸ್ಬೆಂಡ್ ಇಬ್ಬರು ಹೊಂಟೇವಿ. ಅವ್ರದ್ದು ಇವತ್ತು ಹಾಲಿಡೇ ಐತಿ, ವೀಕ್ಲಿ ಆಫು. ಸೊ ಮನ್ಯಾಗನ ಇದ್ರು, ರೆಡಿಯಾಗು ಹೊರಗೆ ಹೋಗೋಣ ಅಂತಂದ್ರೆ ಸೊ ಹೊಂಟೇವಿ. ಹಂಗೆ ಪೆಟ್ರೋಲನ್ನು ಖಾಲಿ ಆಗಿತ್ತು. ಸೊ ಪೆಟ್ರೋಲ್ ಹಾಕಿಸ್ಕೊಂಡು ನೆಕ್ಸ್ಟ್ ಹೋಗತ್ತೆ ನೋಡ್ರಿ. ಎಲ್ಲಿ ಹೋಗಂತೀವಿ ಅಂತಂದ್ರೆ, ಸೊ ಈಗ ನೋಡ್ತಾ ಇರ್ಬೋದು, ಪೋದಾರ್ ಸ್ಕೂಲ್ ಹತ್ರ ಅದ್ವಿ ನೋಡ್ರಿ. ಸೊ ಸ್ವಲ್ಪ ಪರ್ಸ್ನಲ್ ಕೆಲಸ ಐತಿ, ಸೊ ಅದ್ರ ಸಲುವಾಗಿ ಹೊಂಟೇನಿ. ಆದ್ರೆ ಅಪ್ಕಮಿಂಗ್ ವ್ಲಾಗ್ಸ್ ಒಳಗೆ ಶೇರ್ ಮಾಡ್ಕೊಳ್ಳೋಂಗಾದ್ರೆ ಶೇರ್ ಮಾಡ್ಕೊತೀನಂತ, ನೋಡೋಣ ಏನಾಗ್ತೈತಿ ಅಂತೇಳಿ.
ಚೇಂಜ್ ಇಲ್ರಿ.
ನೆಕ್ಸ್ಟ್ ಇದು ಬಂದು ಸಂಡೇ ಮಾಡಿರೋಂಥ ವ್ಲಾಗ್ ನೋಡ್ರಿ. ಸ್ಯಾಟರ್ಡೇನೂ ವ್ಲಾಗ್ ಮಾಡೀನಿ, ಅದು ಬಂದು ನಾಳೆ ಬರ್ತೈತಿ. ಸ್ಯಾಟರ್ಡೆ ವ್ಲಾಗ್ ಇದ್ರೊಳಗೆ ನಾ ಇನ್ಕ್ಲೂಡ್ ಮಾಡಿದ್ರೆ ಭಾಳ ದೊಡ್ಡದಾಗ್ತೈತಿ ಅಂತೇಳಿ ಸೊ ಈ ವ್ಲಾಗ್ನಾಗ ಸಂಡೇ ಮಾಡಿರೋಂಥ ವ್ಲಾಗ್ನ ಇನ್ಕ್ಲೂಡ್ ಮಾಡಿ ನೋಡ್ರಿ. ಸೊ ಈ ವ್ಲಾಗ್ ಬಂದು ಟೋಟಲ್ 2 ಡೇಸ್ ವ್ಲಾಗ್ ಆಗಿರುತ್ತೆ ನೋಡ್ರಿ. ಸೊ ಊರಿಂದ ಬಂದಿಂದ ಕರೆಕ್ಟಾಗಿ ಪ್ರಾಪರಾಗಿ ನಾನು ವ್ಲಾಗ್ನ ಮಾಡೋಕ್ಕಾಗವಲ್ದು. ಸೊ ಆಗೊಂದು ಈಗೊಂದು ಅರ್ಧಂಬರ್ಧ ವ್ಲಾಗ್ ಮಾಡ್ಕೊಳಕಂತೀನಿ.
ಎಸ್ ಫ್ರೆಂಡ್ಸ್, ನೋಡ್ರಿ, Meesho ಒಳಗೆ ಡ್ರೆಸ್ ಆರ್ಡರ್ ಮಾಡಿದ್ದೆ ಒಂದು 4 ಡೇಸ್ ಬ್ಯಾಕು. ಸೊ ಇವತ್ತು ಬಂತು. ಒಂದು ಓಪನ್ ಮಾಡೋಣ ಬರ್ರಿ ಈಗ. ನಾನು ವೆರಿ ಎಕ್ಸೈಟೆಡ್ ಆಗಿದ್ದೀನಿ.
ಮಮ್ಮಿ, ನನಗ್ ಡ್ರೆಸ್.
ಫಸ್ಟ್ ಟೈಮ್ Meesho ಒಳಗೆ ಡ್ರೆಸ್ ಆರ್ಡರ್ ಮಾಡಿರೋದು. ಟಿ ಶರ್ಟ್ ಅದು ಆರ್ಡರ್ ಮಾಡಿದ್ದೆ ಮತ್ತು ಶಾಂಪೂ ತರ್ಸ್ಕೊಂಡಿದ್ದೆ. ಸೊ ಡ್ರೆಸ್ ಅದು ತರ್ಸೇ ಇರಲಿಲ್ಲ, ನೋಡೋಣ ಹೆಂಗದಾವ ಅಂತಂದು. ತಂಗಿ ಆದ್ರೆ ಎಷ್ಟೊಂದು ಶಾಪಿಂಗ್ ಮಾಡ್ಯಾರ Meesho ಒಳಗೆ. ಸೊ ನಾನು ಫಸ್ಟ್ ಟೈಮ್ ಮಾಡೀನಿ. ಕ್ವಾಲಿಟಿ ಅದು ಹೆಂಗೈತೋ ಏನೋ ಅಂತ ಹೇಳಿ ಅನ್ಸೈತಿ. ಸೊ ಬರ್ರಿ, ಈಗ ನಿಮ್ಮ ಮುಂದೆ ಓಪನ್ ಮಾಡ್ತೀನಿ.
ಇದ್ರ ಒಳಗ್ ಮತ್ತೊಂದ
ನೋಡ್ರಿ, ಹಿಂಗೈತಿ ಪ್ಯಾಕಿಂಗ್.
ಬ್ಲ್ಯಾಕ್ ಕಲರ್ ಇಲ್ಲ ಮಮ್ಮಿ?
ಬ್ಲ್ಯಾಕ್ ಅಲ್ಲ, ನೇವಿ ಬ್ಲೂ. ಓಪನ್ ಮಾಡಿ ನೋಡೋಣ ತಡಿ.
ಬಾ.
ನೋಡ್ರಿ, ಈ ರೀತಿಯಾಗೈತಿ ನೋಡ್ರಿ. ಅಂಬ್ರೆಲಾ ಸ್ಲೀವ್ಸ್ ಬಂದೈತಿ. ಸ್ಲೀವ್ ಬಂದು ಈ ರೀತಿಯಾಗೈತಿ ನೋಡ್ರಿ, ಅಂಬ್ರೆಲಾ ಸ್ಲೀವ್ಸ್ ಐತಿ. ಸೊ ನೆಕ್ ಡಿಸೈನ್ ಬಂದು ಈ ರೀತಿಯಾಗೈತಿ ನೋಡ್ರಿ. ನೇವಿ ಬ್ಲೂ ಎಲ್ಲಿ ಬ್ಲ್ಯಾಕ್ ಐತಿ ಅಂತೇಳಿ ಮಾಡಿದ್ದೆ, ಇದು ಸ್ವಲ್ಪ ಬ್ಲ್ಯಾಕ್ ಐತಿ, ಪರವಾಗಿಲ್ಲ. ಫುಲ್ ಬ್ಲ್ಯಾಕ್ ಇರಬಾರ್ದು. ನೋಡ್ರಿ, ಈ ರೀತಿಯಾಗೈತಿ. ಕ್ವಾಲಿಟಿ ಏನ್ ಅಂತ ಏನು ಹೇಳ್ಕೊಳ್ಳೋ ಅಷ್ಟೇನಿಲ್ಲ, ಪರವಾಗಿಲ್ಲ ಅಷ್ಟ. ನೋಡ್ರಿ, ಈ ರೀತಿಯಾಗೈತಿ. ಹೆಂಗೈತಿ ಇದು?
ಮಮ್ಮಿ, ನಂಗ್ ಚಲೋ ಐತ್ರಿ. ಇದು ಹಿಂದಿಂದ ಮುಂದಿಂದ?
ಹಿಂದಲ್ದು ಇದು ಹಿಂದಿರ್ದು. ಒಳಗ್ ಲೈನಿಂಗ್ ಹೆಂಗೈತಿ ನೋಡ್ಕೊಂಡ್ ನೋಡ್ತೀನಿ. ಯಾವ್ದಾದ್ರು ಡ್ಯಾಮೇಜ್ ಆಗೈತ ನೋಡ್ಬೇಕು. ಚೆನ್ನಾಗೈತಿ ಅದ್ರ, ಬಟ್ ಇದು ನೇವಿ ಬ್ಲೂ ಇರ್ಬೇಕಿತ್ತಿಲ್ಲೇ. ಸೊ ಇಲ್ಲೇನ್ ಬಂದೈತಲ್ಲ friends, shading, double shading colour. So ಇದು ಇಲ್ಲಿ ಮ್ಯಾಲೆ ನೇವಿ ಬ್ಲೂ ಕೊಟ್ರ, ಇಲ್ಲಿ ಕೆಳಗ ಬ್ಲ್ಯಾಕ್ ಕೊಟ್ಟಾರ ನೋಡ್ರಿ.
ಆದ್ರೂ ನಾವು ಪೂರಾ ಬ್ಲ್ಯಾಕ್ ಹಾಕೊಂಡಂಗಿಲ್ಲಲ್ಲ ಇದ್ರ.
ಪೂರಾ ಬ್ಲ್ಯಾಕ್ ಹಾಕೊಂಡಂಗಿಲ್ಲ, ಅದ್ರ ಮಿಕ್ಸ್ ಐತ, ನಡೀತೈತಿ. ಕಲರ್ ಏನ್ ಪರವಾಗಿಲ್ಲ. ಏನ್ ಕೊಟ್ಟಾರ ಲೈನಿಂಗ್ ಏನ್ ಅಷ್ಟ್ ಚೆನ್ನಾಗಿರೋದು ಕೊಟ್ಟಿಲ್ಲ ನೋಡ್ರಿ. ಅಷ್ಟೊಂದೇನ್ ಹೇಳ್ಕೊಳ್ಳೋಷ್ಟು ಚೆನ್ನಾಗಿಲ್ಲ ಲೈನಿಂಗ್.
ಅದು ಸಿಕ್ಕಾಮನ್ ಮಸ್ತ್ ಬಂದಿತ್ತಲ್ಲ.
ಒಳಗಿನ ಲೈನಿಂಗ್ ನಾನು ನೋಡೇ ಇಲ್ಲ, ಚೆಕ್ ಮಾಡಿಲ್ಲ ಹೆಂಗೈತಿ ಅಂತ. ವೇರ್ ಮಾಡಿ ನೋಡ್ಲಿ ಹೆಂಗೈತಿ ಅಂತ.
ನಂಗೂ ಬರ್ತದೆ full full frock, long frock.
ನಂದು ಫುಲ್ ಫ್ರಾಕ್ ಬರ್ತೈತಿ.
ಇನ್ನೊಂದ್ ಸ್ವಲ್ಪ ಹೈಟ್ ಇದ್ರೆ ನಿನ್ಗೂ ಬರ್ತಾ ಚೆನ್ನಾಗೈತಿ.
ಏನ್ ನಂಗ್ 7,000 ಅಂದ್ರೆ ನಿನ್ನ ಡ್ರೆಸ್ ಅಷ್ಟು ನನಗ ಬರ್ತಾವ.
7th 8th ಅದೇ ನನ್ನ ಡ್ರೆಸ್ ನಿನಗ ಬರ್ತಾ ನೋಡಿ ಎಲ್ಲ. ಅವು ನೀನು ಹಾಕೋಬಹುದು. ವೇರ್ ಮಾಡ್ಬೇಕಂತಾರೆ ಹೆಂಗ್ ಕಾಣತ್ತ ನೋಡ್ರಿ, ಈ ರೀತಿಯಾಗಿ ಐತಿ. ಸೊ ನೋಡ್ತಾ ಇರ್ಬೋದು.
ಮಮ್ಮಿ, ನೀ ನಿನ್ ಕೊಳ್ಳಾಗ ತಾಳಿ ತೆಗೆದ್ ಬಿಟ್ರೆ ನೀ ಕಾಲೇಜ್ ಹುಡುಗಿರ್ಗತನ ಕಾಣಕತ್ತಿ.
ಹೌದಾ? ಸ್ಲೀವ್ಸ್ ನೋಡ್ರಿ ಈ ರೀತಿಯಾಗಿ ಐತಿ. ಬಟ್ ಒಳಗಿನ ಲೈನಿಂಗು ಸ್ವಲ್ಪ ಅಗಲ ಕಡಿಮೆ ಐತಿ ನೋಡ್ರಿ. ಸೊ ನಡಿ ಮುಂದಾಗ ಎಲ್ಲಿ ಹಿಂಗ್ ಎಡಿ ಬಿದ್ದಂಗ, ಹಿಂಗ್ ಎಡಿ ಬಿದ್ದಾರ್ಗತೆ ಫೀಲ್ ಆಗತ್ತೆ. ಫಾಸ್ಟ್ ನಡ್ಕೊಂಡು ಹೋಗ್ತಿರ್ತೀವಿ ನೋಡ್ರಿ, ಅವಾಗ ಕಾಲಿಗೆ ತಡಿಯಾಕ ಕುಂದಿರ್ತದ. ಹಿಂಗ ಹಾ ನಡಿತೈತಿ. ಇನ್ನು ಫಿಟ್ಟಿಂಗ್ ಅದು ಮಾಡ್ಬೇಕು, ಇನ್ನು ಲೂಸ್ ಐತಿ ನೋಡ್ರಿ. ಇನ್ನು ಫಿಟ್ಟಿಂಗ್ ಅದು ಮಾಡಿ ಇನ್ನೂ ಚೆನ್ನಾಗಿ ಕುಂದಿರ್ತೈತಿ. ಸೊ ಈ ರೀತಿಯಾಗಿ ಫಿಟ್ಟಿಂಗ್ ಮಾಡ್ಕೋಬೇಕು, ಸ್ವಲ್ಪ ಜಾಸ್ತಿ ಏನಿಲ್ಲ.
ಇಷ್ಟ.
ಆ ಕಡೆ ಒಂದು ಈ ಕಡೆ ಸ್ಟಿಚಸ್ ಹಾಕೋಬೇಕಷ್ಟ. ಮತ್ ನೋಡ್ರಿ, ಎಕ್ಸೆಲ್ ಆರ್ಡರ್ ಮಾಡೀನಿ. ಎಲ್ ಮಾಡ್ಲಾ ಎಕ್ಸೆಲ್ ಮಾಡ್ಲಾ, ಎಲ್ ಮಾಡ್ಲಾ ಎಕ್ಸೆಲ್ ಮಾಡ್ಲಾ ಅಂತ ಅನ್ಕೊಂಡ್ ಅನ್ಕೊಂಡ ಬೇಡ ಎಕ್ಸೆಲ್ ಮಾಡೋಣ, ಮತ್ತ ಎಲ್ಲಾದ್ರ ಸ್ಟಿಚಸ್ ಬಿಚ್ಕೊಳಕ ಆಪ್ಷನ್ ಇರಂಗಿಲ್ಲ. ಸ್ವಲ್ಪ ಎಕ್ಸೆಲ್ ಆದ್ರೂ ಮಾಡಿದ್ರ ಫಿಟ್ಟಿಂಗ್ ಮಾಡ್ಕೋಬಹುದು ಅಂತೇಳಿ ಎಕ್ಸೆಲ್ ಮಾಡಿದ್ರೆ ಎಕ್ಸೆಲ್ ಮಾಡಿದ್ದ ಒಳ್ಳೇದೈತಿ ನೋಡ್ರಿ. ಸೊ ನೋಡ್ರಿ, ಇಷ್ಟ ಲೂಸ್ ಐತಿ, ನೋಡ್ತಿರ್ಬೋದು. ಇಲ್ಲಿ ನೆಕ್ ಪಾರ್ಟ್ ಏನೈತಲ್ಲ ಫ್ರೆಂಡ್ಸ್, ಸೊ ಇದು ಎಲ್ಲ ಫುಲ್ ಪಿಂಕ್ ಕಲರ್ ಥ್ರೆಡ್ ಇಂದ ಎಂಬ್ರಾಯ್ಡರಿ ವರ್ಕ್ ಮಾಡಿದ್ದಾರೆ ನೋಡ್ರಿ, ಚೆನ್ನಾಗೈತಿ. ಹೆಂಗೈತೆ ಅನ್ವಿತಾ? ಚಲೋ ಆಗೈತಿ, ಕರೆಕ್ಟ್ ಆಗಿ ಐತಿ. ನನ್ ಫುಲ್ ಲೆಂತ್ ಇಲ್ಲಿ ಸ್ವಲ್ಪ ಶಾರ್ಟ್ ಆಗೈತೆ ಅಂತ ಅನ್ಕೊಂಡಿದ್ದೆ, ನನ್ನ ಹೈಟ್ಗೂ ಅದು ಕರೆಕ್ಟ್ ಆಗೈತಿ.
ಆದ್ರೆ ನಂಗೂ ಬರ್ತೈತಿ.
ಸೊ ನಿಮಗೂ ಬೇಕು ಅಂತಂದ್ರ ಇದೇ ರೀತಿ ಸೇಮ್ ಡ್ರೆಸ್ ನೀವು ಆರ್ಡರ್ ಮಾಡ್ಬೋದು ನೋಡ್ರಿ. ಪರವಾಗಿಲ್ಲ, ಕ್ವಾಲಿಟಿ ತುಂಬಾ ಕ್ವಾಲಿಟಿ ಫುಲ್ 100% ಚೆನ್ನಾಗೈತಿ ಅಂತಂದು ಹೇಳಂಗಿಲ್ಲ, ಪರವಾಗಿಲ್ಲ ಅಷ್ಟೇ.
ಏ ಮಮ್ಮಿ,
ಓಕೆ ಓಕೆ. ಸೊ ಲೈನಿಂಗ್ ಒಂದು ಅಷ್ಟೊಂದು ಚೆನ್ನಾಗಿಲ್ಲ ನೋಡ್ರಿ, ನಡಿಬೇಕಾದ್ರೆ ಪ್ರಾಬ್ಲಮ್ ಆಗ್ತತೆ, ಅದ ಒಂದ ಬೇಜಾರು. ಇನ್ನೊಂದ್ ಸ್ವಲ್ಪ ಲೈನಿಂಗ್ ಫಿಲ್ ಚೆನ್ನಾಗಿ ಕೊಟ್ಟಿದ್ರೆ ಆಗಿರೋದು, ಮತ್ತೆ ಕ್ವಾಲಿಟಿನೂ ಅಷ್ಟು ಚೆನ್ನಾಗಿಲ್ಲ ಲೈನಿಂಗ್. ಸೊ ಹೊರಗಡೆ ಫ್ಯಾಬ್ರಿಕ್ ಅದು ಸ್ವಲ್ಪ ಪರವಾಗಿಲ್ಲ, ಓಕೆ ಓಕೆ ಅನ್ನಂಗೈತಿ. ಮತ್ತು ಎಂಬ್ರಾಯ್ಡರಿ ವರ್ಕ್ ಬಂದೈತಲ್ಲ ಅದು ಚೆನ್ನಾಗಿ ಬಂದೈತಿ, ಕಲರ್ನು ಚೆನ್ನಾಗೈತಿ. ಸೊ ಇಷ್ಟ ನೋಡ್ರಿ, ಈ ರೀತಿಯಾಗಿತ್ತು. ಲೈನಿಂಗ್ ಒಂದು ನನಗೆ ಸ್ವಲ್ಪ ಡಿಸಪಾಯಿಂಟ್ ಆಯ್ತು ಅಷ್ಟ. ಅದು ಇನ್ನೂ ಸ್ವಲ್ಪ ನೀರಿಗೆ ಹಾಕಿಂದ ಎಲ್ಲಿ ಲೈನಿಂಗ್ ಉಡುಗುತ್ತೋ ಏನೋ ಅಂತ ಅನ್ಸಾಕತೈತಿ. ಉಡುಕ್ತಂದ್ರೆ ಇನ್ನೂ ಸಣ್ಣದಾಗತ್ತ, ನಡ್ಯಾಕನ ಬರಂಗಿಲ್ಲ ಅನ್ಸತ್ತ. ನೋಡ್ರಿ, ಇವತ್ತು ನಾಷ್ಟಕ್ಕೆ ಪಡ್ ಮಾಡಿದ್ವಿ. ಸೊ ಅನ್ವಿತ ಪಡ್ ಮಾಡಕತ್ತಾಳ ಈಗ ಮಧ್ಯಾಹ್ನಕ್ಕ. ಒಂದ್ ಸ್ವಲ್ಪ ಉಳ್ದಿತ್ತು. ಗ್ಯಾಸ್ ಸಣ್ಣ ಮಾಡ್ಬೇಕು ಹೊಳಸ್ ಹಾಕುವಾಗ ಶನಕ್ಕೆ. ಮೊದಲು ನಡ್ಕಿನೂ ತೆಗಿಬೇಕು, ನಡ್ಕಿನೂ ಜಲ್ದಿ ಬೆಂದಿರ್ತಾವು, ಅತ್ತಾಗಿನೂ ಇತ್ತಾಗಿನೂ ಬೆಂದಿರಂಗಿಲ್ಲ ನೋಡಲ್ಲೇ.
ಅಕ್ಕ.
ನೋಡ್ರಿ, ಇವಾಗ ಅಬ್ಸರ್ವ್ ಮಾಡಿದೆ ಸೈಜ್ ಯಾವ್ದು ಕೊಟ್ಟಾರ ಅಂತಂದು. ಇಷ್ಟೊತ್ತು ನೋಡೇ ಇರಲಿಲ್ಲ ನಾನು. ಅಂದ್ರೆ ನಾನು XL order ಮಾಡಿದ್ನಲ್ಲ, ಸೊ XL ಬಂದಿರ್ಬೋದು ಅಂತ ಅಂದ್ಕೊಂಡೆ. ಸೊ ನೋಡಿದ್ರೆ L size ಕಳ್ಸ್ಯಾರ ನೋಡ್ರಿ. ನಾನು ಆರ್ಡರ್ ಕೊಟ್ಟಿರೋದು XL size. So ಇದೊಂದು ಪ್ರಾಬ್ಲಮ್ ಮಾಡ್ಯಾರ ನೋಡ್ರಿ. ಸೊ ನಾನು ಆರ್ಡರ್ ಮಾಡಿದ್ದು XL, ಇವ್ರು ಕಳ್ಸಿರೋದು L. L ಕೊಟ್ಟು ಕಳ್ಸಿರೋದು ಏನು ಪ್ರಾಬ್ಲಮ್ ಏನಿಲ್ಲ, ಸ್ವಲ್ಪ ಅಷ್ಟೇ ಫಿಟ್ಟಿಂಗ್ ಮಾಡ್ಕೊಳ್ಳೋದೈತಿ.
ಅದ ಅಚ್ಕಡೆ ಮನಿ, ಏನ್ ಅಚ್ಕಡೆ ಮನಿ ಐತ್ಲಾ, ಆ ಮನಿ ಬಾ.
ಹಾ ಹಾ ಆ ಮನೆ ನೋಡ. ಆಚೆ ಕಡೆ ಮನಿ ನೋಡಿ ನೀನು.
ಅದ ಸ್ಪೇಸ್ ನೋಡಿದ್ರ ನಮ್ಮ ಗೊತ್ತಾಗತ್ತೆ.
ಹಂಗೈತನ ಅದ? ಹೌದು.
ಊಟ ಮಾಡಕಂತೀವಿ. ಊಟಕ್ಕೆ ಏನೇನು ಡಿಶ್ ಐತಿ ಅಂತಂದ್ರೆ ರೊಟ್ಟಿ, ಚಪಾತಿ, ಪಲಾವು, ಪಲ್ಯ
ನೀನು ಅಲ್ಲಿದೆಯಲ್ಲ.
ನೀ ತಿಂದಿಲ್ಲ?
ಆ್ಯಂಡ್ ಬಜ್ಜಿ ಆ್ಯಂಡ್
ಮತ್ತೆ ಎಲ್ಲಿ ಹೋಗಿದ್ದಿ?
ಕರ್ದಪ್ಪ ನಾನು.
ಮಸ್ತಾಗಿತ್ತು ಊಟ ಅಂತೂ.
ಅದಕ್ಕ ನಮ್ ಜೋಡಿನ ಇರ್ಬೇಕನ್ನೋದು ಅರ್ವಿನ.
ಅವರು ಟಿವಿ ಒಳಗೆ
ಅದಕ್ಕೆ ನಮ್ಮನ್ ಬಿಟ್ಟು ಎಲ್ಲಿ ಹೋಗ್ಬಾರ್ದು ಅನ್ನೋ. ನಿನ್ ಬಿಟ್ಟು ನಾವೆಲ್ಲ ಏನೇನು ತಿಂದೀವಿ.
ಊಟ ಅಂತೂ ಮಸ್ತಾಗಿತ್ತು. ಫಂಕ್ಷನ್ ಮುಗಿಸ್ಕೊಂಡು ಮನೆಗೆ ಹೋದ್ರೆ ಪಾಪ ಅವ್ರು ಸಿಕ್ಕಾಪಟ್ಟೆ ಬ್ಯುಸಿ ಆಗಿದ್ರು. ಫಂಕ್ಷನ್ ಅಂದ್ರೆ ಕೇಳಬೇಕು, ಎಷ್ಟು ಬ್ಯುಸಿ ಆಗಿರ್ತೀರಿ ಅಂತೇಳಿ ನಾವು ವಿಚಾರಿಸ್ಕೋಬೇಕು.
ಗೊತ್ತನ ಆಗವಲ್ದ ಅರವಿನಂಗ.
ಸೊ ಹೆವಿ ಕೆಲಸ ಭಾಳ ಸೊ ಈಗ ಮಾತಾಡಿದ್ವಿ ಒಂದೆರಡು ಮಾತು.
ನೋಡ್ರಿ ಅರವಿಂದ್, ಈ ವಿಡಿಯೋ ನೋಡಿ ಎಲ್ಲಿ ಹೋಗಿರ ಅಂತಂದು ಅನ್ನಕತ್ತ, ನೀ ಕೇಳಕತ್ತಾನ.
ಚಿಕ್ಕಪ್ಪ ಇಲ್ಲಿ ಅದಾನಿಲ್ಲ.
ಸೊ ಅರವಿಂದ್ಗಂತೂ ಗೊತ್ತೇ ಆಗವಲ್ದು ನೋಡ್ರಿ. TV ಒಳಗೆ ಗೃಹ ಪ್ರವೇಶದ ವ್ಲಾಗ್ ಹಾಕೀನಿ. ಯಾವ ಗೃಹ ಪ್ರವೇಶದ್ದು ಅಂತಂದ್ರೆ, ಈಗಷ್ಟೇ ರೀಸೆಂಟಾಗಿ ಒಂದು ಗೃಹ ಪ್ರವೇಶಕ್ಕೆ ಹೋಗಿದ್ನಲ್ಲ ಫ್ರೆಂಡ್ ಮನೆಗೆ ಅಂತಂದು. ಸೊ ಆವಾಗ ಅರವಿಂದನ್ನ ಬಿಟ್ಟು ಹೋಗಿದ್ದೆ. ಅನ್ವಿತ ಮನ್ಯಾಗನೇ ಇದ್ಲು, ಕೈ ಫ್ರ್ಯಾಕ್ಚರ್ ಆಗೈತೆ ಅಂತಂದು ಆಕೆ ನನ್ನ ಸ್ಕೂಲಿಗೆ ಕಳಿಸ್ತಿರ್ಲಿಲ್ಲ. ನಾನು, ಹಸ್ಬೆಂಡ್, ಅನ್ವಿತ ಮೂರು ಮಂದಿ ಹೋಗಿದ್ವಿ. ಅರವಿಂದ್ ಸ್ಕೂಲಿಗೆ ಹೋಗಿದ್ದ. ಸೊ ಅವಾಗ ಗೃಹ ಪ್ರವೇಶಕ್ಕೆ ಹೋಗಿ ಬಂದ ಕೂಡಲೇ ನಾವು ದೇವಸ್ಥಾನಕ್ಕೆ ಹೋಗಿವಿ ಅಂತ ಹೇಳಿ ಅಂದ್ಕೊಂಡೆ. ಸೊ ಆ ಟಾಪಿಕ್ ಅಲ್ಲೇ ಕ್ಲೋಸ್ ಆಗಿತ್ತದು. ಸೊ ಇವಾಗ TV ಒಳಗೆ ಆ ವ್ಲಾಗ್ ನೋಡಿ, ಎಲ್ಲಿ ಹೋಗಿರಿ ನನ್ನ ಬಿಟ್ಟು ನೀವು, ಯವ್ವ ನನ್ನ ಬಿಟ್ಟು ಚಪಾತಿ ತಿಂದಿರಿ ಅಂಥೇಳಿ ಅನ್ನಕಂತಾನ. ಅವ ಏನು ಅನ್ಕೊಂಡಾನ, ನಮ್ಮ ಹಸ್ಬೆಂಡ್ ಊರಾಗ ಇನ್ನೊಂದು ಮನೆ ಐತಲ್ಲ, ಸೊ ಆ ಮನೆ ವಿಡಿಯೋ ಅಂಥೇಳಿ ಅನ್ಕೊಂಡಾನ. ಅವಾಗ ಗೊತ್ತೇ ಆಗಿಲ್ಲ ನಾವು ಫಂಕ್ಷನಿಗೆ ಹೋಗಿವಿ ಅನ್ನೋದು. ಸೊ ಅದನ್ನ ನೋಡಿ ನಗು ಬರಾಕಂತಿತ್ತು. ಅವ್ರು ಗೃಹ ಪ್ರವೇಶಕ್ಕೆ ಮನೆಗೆ ಹೇಳಕ್ಕೆ ಬಂದಾಗ ನಾವು ಮನ್ಯಾಗ ಇರಲಿಲ್ಲ, ಟ್ಯೂಷನಿಗೆ ಹೋಗಿದ್ದೆ. ಸೊ ಹಾಗಾಗಿ ಗೊತ್ತಾಗಿಲ್ಲ ನೋಡ್ರಿ. ನಾವು ನೋಡೇ ನೋಡಕಂತೀವಿ ನಾನು ಮತ್ತು ಹಸ್ಬೆಂಡು. ಈ ವ್ಲಾಗ್ ನೋಡ್ಯಾರ ಗೆಸ್ ಮಾಡ್ಬೋದು, ನಮ್ಮ ಫ್ರೆಂಡ್ನ ನೋಡಿದಾಗಾದರೂ ಗೆಸ್ ಮಾಡ್ಬೋದು ಅಂತೇಳಿ ಅನ್ಕೊಂಡ. ಅವ ಏನು ಕಂಡು ಹಿಡಿಲೇ ಇಲ್ಲ. ಸೊ ನಾವಂತೂ ಬಿದ್ದು ಬಿದ್ದು ನಗಕತ್ತಿದ್ವಿ ಹಸ್ಬೆಂಡು ಮತ್ತು ನಾನು. ಅವಾಗೇನು ಹೇಳಿಲ್ಲ ನಾವು ಹಿಂಗೆ ಗೃಹ ಪ್ರವೇಶಕ್ಕೆ ಹೋಗಿದ್ವಿ ಅಂತಂದು. ಮತ್ತು ಅದಕ್ಕೂ ಜಗಳ ತೆಗಂದಂದ್ರೆ ಏನು ಮಾಡೋದು ಅಂತಂದು ಅಷ್ಟು ಸುಮ್ಮನೆ ಆದ್ವಿ. ಸೊ ಇವತ್ತಿನ ಡೇ ವ್ಲಾಗ್ ಈ ರೀತಿಯಾಗಿತ್ತು ನೋಡ್ರಿ. I hope ಈ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ.